ಈಗ ಸಿದ್ದರಾಮಯ್ಯನವರ ವಿರುದ್ಧದ ಮೂಡ ಹಗರಣಕ್ಕೆ ಬರೋಣ. ಸಿದ್ದರಾಮಯ್ಯನವರ ವಿರುದ್ಧ ಮೂಡ ತನಿಖೆ ಆಗ್ತಾ ಇದೆ. ಮೂರು ಇನ್ವೆಸ್ಟಿಗೇಷನ್ ಏಜೆನ್ಸಿಗಳಿಂದ ತನಿಖೆ ಆಗ್ತಾ ಇದೆ. ಒಂದು ಲೋಕಾಯುಕ್ತ, ಮತ್ತೊಂದು ಇಡಿ, ಮತ್ತೊಂದು ನಿವೃತ್ತ ನ್ಯಾಯಮೂರ್ತಿಗಳ ದೇಸಾಯಿ ನೇತೃತ್ವದ ಆಯೋಗದಿಂದ ತನಿಖೆ ಆಗ್ತಾ ಇದೆ. ಈಗ ಇಡಿ ತನಿಖೆ ಸಿದ್ದರಾಮಯ್ಯನವರ ಬುಡಕ್ಕೆ ಬಂದಿದೆ. ಸಿದ್ದರಾಮಯ್ಯನವರಿಗೆ ಆಪ್ತರಾದಂತಹ ಇಬ್ಬರ ಇಬ್ಬರನ್ನ ಇಡಿ ಅಧಿಕಾರಿಗಳು ತೀವ್ರವಾಗಿ ವಿಚಾರಣೆ ಮಾಡಿದ್ದಾರೆ. ಇಡಿ ಅಧಿಕಾರಿಗಳಿಂದ ಮೂಡಾ ಕೇಸ್ನಲ್ಲಿ ಸಿದ್ದರಾಮಯ್ಯನವರ ಇಬ್ಬರು ಆಪ್ತರನ್ನ ವಿಚಾರಣೆ ಮಾಡಲಾಗಿದೆ. ಸಿದ್ದರಾಮಯ್ಯನವರ ಖಾಸಗಿ ಆಪ್ತ ಸಹಾಯಕ ಸಿ ಟಿ ಕುಮಾರ್ ಅವರನ್ನ ವಿಚಾರಣೆ ಮಾಡಲಾಗಿದೆ. ಇವತ್ತು ಮೂಡಾ ಹಗರಣದಲ್ಲಿ ಕಾಂಗ್ರೆಸ್ನ ಸಂಸದ ಕುಮಾರ್ ನಾಯಕ್ಗೆ ಇಡಿ ಅಧಿಕಾರಿಗಳು ತೀವ್ರವಾಗಿ ವಿಚಾರಣೆಯನ್ನ ಮಾಡಿದ್ದಾರೆ. ಸತತ ಏಳು ಗಂಟೆಗಳ ಕಾಲ ಸಂಸದ ಕುಮಾರ್ ನಾಯಕ್ ವಿಚಾರಣೆ ನಡೆದಿದೆ. ಈಗಷ್ಟೇ ವಿಚಾರಣೆ ಮುಕ್ತಾಯವಾಗಿದೆ ಅನ್ನುವ ಮಾಹಿತಿ ಬಂದಿದೆ. ನಿವೃತ್ತ I A S ಅಧಿಕಾರಿ, ಹಾಲಿ ಕಾಂಗ್ರೆಸ್ನ ಸಂಸದ ಕುಮಾರ್ ನಾಯಕ್ ಅವರನ್ನ ಇವತ್ತು ವಿಚಾರಣೆ ಮಾಡಲಾಗಿದೆ. ಮತ್ತೊಬ್ಬರು ಸಿಎಂ ಅವರ ಖಾಸಗಿ ಆಪ್ತ ಸಹಾಯಕ ಸಿ ಟಿ ಕುಮಾರ್ ಅವರ ವಿಚಾರಣೆ ನಿನ್ನೆ ನಡೆದಿತ್ತು. ಕುಮಾರ್ ನಾಯಕ್ ಅವರ ವಿಚಾರಣೆ, ಕಾಂಗ್ರೆಸ್ನ ಹಾಲಿ ಸಂಸದ ರಾಯಚೂರಿನ ಎಂಪಿ ಅವರ ವಿಚಾರಣೆ ಬೆಂಗಳೂರಿನ ಶಾಂತಿನಗರದಲ್ಲಿರುವ ಇಡಿ ಕಚೇರಿಯಲ್ಲಿ ಈಗಷ್ಟೇ ಮುಕ್ತಾಯ ಆಗಿದೆ. ಏಳು ಗಂಟೆಗಳ ಕಾಲ ಕುಮಾರ್ ನಾಯಕ್ ಅವರನ್ನ ಇಡಿ ಅಧಿಕಾರಿಗಳು ವಿಚಾರಣೆಯನ್ನ ಮಾಡಿದ್ದಾರೆ. ಸಿ ಟಿ ಕುಮಾರ್ ವಿಚಾರಣೆಯಾಗಿದ್ಯಾಕೆ? ಸಿ ಟಿ ಕುಮಾರ್ ಸಿದ್ದರಾಮಯ್ಯನವರ ಖಾಸಗಿ ಆಪ್ತ. ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರ ಹೆಸರಿಗೆ ಹದಿನಾಲ್ಕು ಸೈಟ್ಗಳನ್ನು ಕ್ರಯ ಮಾಡಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ವ್ಯಕ್ತಿ. ಸಿಎಂ ಪತ್ನಿ ಹೆಸರಿನಲ್ಲಿ ಬದಲಿ ಸೈಟ್ ಕ್ರಯಕ್ಕೆ ಅರ್ಜಿ ಹಾಕಿದ್ದೇ ಪಿ ಎ ಕುಮಾರ್. ಹಾಗಾಗಿ ಇವತ್ತು ಇಡಿ ಅಧಿಕಾರಿಗಳು ಪಿ ಎ ಕುಮಾರ್ ಅವರನ್ನ ವಿಚಾರಣೆ ಮಾಡಿದ್ದಾರೆ. ಪಾರ್ವತಿಯವರ ಹೆಸರಲ್ಲಿ ಸೈಟ್ ಕ್ರಯಕ್ಕೆ ಅರ್ಜಿ ಹಾಕಿದ್ದು ಸಿದ್ದು ಸಿದ್ದರಾಮಯ್ಯನವರ ಪಿ ಎ ಕುಮಾರ್. ಟೂ ಅಡ್ರೆಸ್ನಲ್ಲಿ ಪಾರ್ವತಿಯವರ ಹೆಸರಿದೆ, ಲೆಟರ್ನ ಸೈನ್ನಲ್ಲಿ ಸಿದ್ದರಾಮಯ್ಯನವರ ಖಾಸಗಿ ಆಪ್ತ ಸಹಾಯಕ ಕುಮಾರ್ ಅವರ ಸೈನ್ ಇದೆ. ಸೈಟ್ ಬೇಕಾಗಿರೋದು ಪಾರ್ವತಿಯವರಿಗೆ, ಆದರೆ ಸೈನ್ ಹಾಕಿರೋದು ಸಿದ್ದರಾಮಯ್ಯನವರ ಪಿ ಎ ಕುಮಾರ್. ಯಾಕೆ? ಎರಡು ಸಾವಿರದ ಇಪ್ಪತ್ತೆರಡರ ಜನವರಿಯಲ್ಲಿ ಹದಿಮೂರು ಸೈಟ್ಗಳ ಕ್ರಯಕ್ಕಾಗಿ ಪಾರ್ವತಿ ಹೆಸರಿನಲ್ಲಿ ಕುಮಾರ್ ಅರ್ಜಿ ಸಲ್ಲಿಸ್ತಾರೆ.
ಸೈಟ್ ಕ್ರಯಕ್ಕೆ ಅರ್ಜಿ ಹಾಕುವ ಮೊದಲೇ ಪಾರ್ವತಿ ಹೆಸರಲ್ಲಿ ಸೈಟ್ಗಳನ್ನು ಕ್ರಯ ಮಾಡಲಾಗಿದೆ. ಸೈಟನ್ನು ಕ್ರಯ ಮಾಡಿಕೊಡಿ ಅಂತ ಅರ್ಜಿ ಹಾಕುವುದಕ್ಕೆ ಎರಡು ದಿನಕ್ಕೆ ಮೊದಲೇ ಸೈಟ್ಗಳನ್ನು ಕ್ರಯ ಮಾಡಲಾಗಿದೆ. ಹೇಗೆ? ಜನವರಿ ಹದಿನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತೆರಡರ ಜನವರಿ ಹದಿನಾಲ್ಕಕ್ಕೆ ಮೂಡಾ ಅಧಿಕಾರಿಗಳಿಗೆ ಸೈಟ್ಗಳನ್ನು ಕ್ರಯ ಮಾಡಿಕೊಡಿ ಅಂತ ಪಾರ್ವತಿಯವರು ಅರ್ಜಿಯನ್ನು ಸಲ್ಲಿಸ್ತಾರೆ. ಆ ಅರ್ಜಿಯಲ್ಲಿ ಸಹಿ ಇರೋದು ಸಿ ಟಿ ಕುಮಾರ್ ಅವರದ್ದು. ಅರ್ಜಿ ಹದಿನಾಲ್ಕನೇ ತಾರೀಕು ಜನವರಿ ಹಾಕಿದ್ರೆ ರಿಜಿಸ್ಟ್ರೇಷನ್ ಅದಕ್ಕಿಂತ ಎರಡು ದಿನ ಮೊದಲೇ ಆಗೋಗಿದೆ. ಇದು ಪವಾಡ, ಮೂಡ ಹಗರಣದಲ್ಲಿ ನಡೆದಿರುವಂತಹ ಪವಾಡ ಇದು. ನಮಗೆ ನನ್ನ ಹೆಸರಿಗೆ ಹದಿನಾಲ್ಕು ಸೈಟ್ಗಳನ್ನು ಕ್ರಯ ಮಾಡಿಕೊಡಿ. ಆಕ್ಚುಲಿ ಹದಿಮೂರು ಸೈಟ್ ಕೇಳ್ತಾರೆ, ಮೂಡಾದವರು ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ. ಬೋನಸ್, ಪವಾಡದ ಜೊತೆಗೆ ಬೋನಸ್ ಕೂಡ ಆಗಿದೆ. ಹದಿಮೂರು ಸೈಟನ್ನು ಕ್ರಯ ಮಾಡಿಕೊಡಿ ಅಂತ ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪಾರ್ವತಿಯವರ ಹೆಸರಿನಲ್ಲಿ ಈ ವ್ಯಕ್ತಿ ಸಿ ಟಿ ಕುಮಾರ್ ಸಿದ್ದರಾಮಯ್ಯನವರ ಪಿ ಎ ಅರ್ಜಿ ಹಾಕ್ತಾರೆ. ಆದರೆ ರಿಜಿಸ್ಟ್ರೇಷನ್ ಆಗೋದು ಜನವರಿ ಹನ್ನೆರಡಕ್ಕೆ ರಿಜಿಸ್ಟ್ರೇಷನ್ ಆಗಿಬಿಡುತ್ತೆ. ಆ ಡಾಕ್ಯುಮೆಂಟ್ಗಳು ಕೂಡ ಇದ್ದಾವೆ. ಲೆಟರ್ ಬರೆದಿದ್ದು ಜನವರಿ ಹದಿನಾಲ್ಕಕ್ಕೆ, ನಮ್ಮ ಹೆಸರಿಗೆ ಹದಿಮೂರು ಸೈಟ್ಗಳನ್ನು ಕ್ರಯ ಮಾಡಿಕೊಡಿ ಅಂತ. ಆದರೆ ಸೈಟ್ ಜನವರಿ ಹನ್ನೆರಡಕ್ಕೆ ಕ್ರಯ ಆಗೋಗಿದೆ. ಮೇಲ್ನೋಟಕ್ಕೆ ಇಲ್ಲಿ ಅಕ್ರಮ ಆಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅರ್ಜಿ ಹಾಕುವುದಕ್ಕೆ ಮೊದಲೇ ಸೈಟ್ಗಳನ್ನು ರಿಜಿಸ್ಟರ್ ಮಾಡಿಕೊಡಲಾಗಿದೆ. ಇದು ಪಾರ್ವತಿಯವರ ಹೆಸರಿನಲ್ಲಿ ಸೈಟ್ಗಳನ್ನು ಕ್ರಯ ಮಾಡಿಕೊಡಿ ಅಂತ ಬರೆಯಲಾಗಿರುವಂತಹ ಪತ್ರ, ಜನವರಿ ಹದಿನಾಲ್ಕನೇ ತಾರೀಕು ಬರೆಯಲಾಗಿರುವಂತಹ ಪತ್ರ. ಈ ಪತ್ರದಲ್ಲಿ to address, from address, from address ಪಾರ್ವತಿಯವರದ್ದಿದೆ, ಆದರೆ ಕೆಳಗಡೆ ಸಹಿ ಅವರದ್ದಿಲ್ಲ. ಸಹಿ ಮಾಡುವ ಜಾಗದಲ್ಲಿ ಸಿದ್ದರಾಮಯ್ಯನವರ ಪಿ ಎ ಮಾಡಿದ್ದಾರೆ. ದೂರುದಾರರೇನು ಹೇಳ್ತಾ ಇದ್ದಾರೆ? ಸಿದ್ದರಾಮಯ್ಯನವರ ಪಿ ಎ ಪ್ರಭಾವವನ್ನು ಬಳಸಿ ಈ ಸೈಟ್ಗಳನ್ನು ಮಾಡಿದ್ದಾರೆ. ಅಂದರೆ ನೇರವಾಗಿ ಸಿದ್ದರಾಮಯ್ಯನವರ ಪ್ರಭಾವ ಹದಿನಾಲ್ಕು ಸೈಟ್ ಪಡೆಯೋದ್ರಲ್ಲಿದೆ ಅನ್ನೋದು ಆರೋಪ. ಯಾವ ವ್ಯಕ್ತಿಗೆ ಸೈಟ್ ಬೇಕಿತ್ತೋ ಅವರು ಅರ್ಜಿಯನ್ನು ಹಾಕೋದಿಲ್ಲ. ಫ್ರಮ್ ಅಡ್ರೆಸ್ ಅವರದ್ದಿರುತ್ತೆ, ಸೈನ್ ಬೇರೊಬ್ಬ ವ್ಯಕ್ತಿಯದ್ದಿರುತ್ತೆ. ಹಾಗಿದ್ರೆ ಜಿ ಪಿ ಎ ಮಾಡಿಸ್ಕೊಂಡಿದ್ದಾರಾ ಅಂದರೆ ಅದೂ ಇಲ್ಲ. ಜಿ ಪಿ ಎ ಹೋಲ್ಡರ್ ಆಗಿದ್ದರೆ, ಜನರಲ್ ಪವರ್ ಅಟಾರ್ನಿ ಇದ್ದಿದ್ರೆ ಅವರಿಗೆ ಅಧಿಕಾರ ಇರ್ತಿತ್ತು. ಜಿ ಪಿ ಎನೂ ಇಲ್ಲ, ಹಾಗೆ ಸೈನ್ ಹಾಕಿದ್ದಾರೆ. ಆ ಅರ್ಜಿ ಬಂದದ್ದು ಹದಿನಾಲ್ಕನೇ ತಾರೀಕು, ಅದಕ್ಕೆರಡು ದಿನಕ್ಕೆ ಮೊದಲೇ ರಿಜಿಸ್ಟ್ರೇಷನ್ ಆಗಿದೆ. ಮೇಲ್ನೋಟಕ್ಕೆ ಅಕ್ರಮ ಕಣ್ಣಿಗೆ ರಾಚ್ತಾ ಇದೆ. ಇವತ್ತು ಈ ಕೇಸ್ನಲ್ಲಿ ದೂರುದಾರ, ಮತ್ತೊಬ್ಬ ದೂರುದಾರ ಗಂಗರಾಜು ಅವರು, ಸಾಮಾಜಿಕ ಕಾರ್ಯಕರ್ತ, ಅವರು ಈ ದಾಖಲೆಗಳನ್ನು ರಿಲೀಸ್ ಮಾಡಿದ್ದಾರೆ.
ಹದಿನಾಲ್ಕು ಸೈಟ್ಗೆ ಅರ್ಜಿ ಹಾಕಿದ್ದು ಸಿದ್ದರಾಮಯ್ಯನವರ ಪಿ ಎ, ಮುಖ್ಯ ಪಿ ಎ. ಸೈಟ್ ಸಿಕ್ಕಿದ್ದು ಪಾರ್ವತಿಯವರಿಗೆ. ಸಿದ್ದರಾಮಯ್ಯನವರು ಹೇಳ್ತಾರೆ, ನಾನೇನು ಪ್ರಭಾವ ಬೀರಿಲ್ಲ, ನನಗೆ ಗೊತ್ತೇ ಇಲ್ಲ, ಪತ್ರ ಬರೆದಿಲ್ಲ ಅಂತ. ಸಿದ್ದರಾಮಯ್ಯನವರ ಪಿ ಎ ಸಿದ್ದರಾಮಯ್ಯನವರಿಗೆ ಗೊತ್ತಿಲ್ಲದಂತೆ ಅವರ ಪತ್ನಿಯ ಪರವಾಗಿ ಅರ್ಜಿಯನ್ನು ಹಾಕಿ ಓಡಾಡಿದ್ರ? ಯಾರಿದು? ಸಿ ಟಿ ಕುಮಾರ್, ಸಿದ್ದರಾಮಯ್ಯನವರ ಖಾಸಗಿ ಆಪ್ತ. ಮ ಬೆಂಗಳೂರಿನಲ್ಲಿ ಇರೋದಿಲ್ಲ ಅವರು, ಮೈಸೂರು ಮತ್ತು ವರುಣಾ ಕ್ಷೇತ್ರದಲ್ಲಿರ್ತಾರೆ. ಸಿದ್ದರಾಮಯ್ಯ ಮತ್ತು ಯತೀಂದ್ರಗೆ ಆಪ್ತ ಸಹಾಯಕರಾಗಿ ಕೆಲಸ ಮಾಡ್ತಾರೆ. ಸಿದ್ದರಾಮಯ್ಯನವರ P A C T Kumar ಅಂತ ಅವರ ಅವರನ್ನು ಎಲ್ಲರೂ ಕರೆಯೋದು, ಆದರೆ ಅಧಿಕೃತವಾದ ಅವರ ಹೆಸರು ಎಸ್ ಟಿ ದಿನೇಶ್ ಕುಮಾರ್ ಅಂತ. ದಾಖಲೆಗಳಲ್ಲೆಲ್ಲ ದಿನೇಶ್ ಕುಮಾರ್ ಅಂತಲೇ ಇದೆ. ಮೂಡಾದ ವಿಷಯದಲ್ಲಿ ಹದಿನಾಲ್ಕು ಸೈಟ್ಗಳನ್ನು ಪಡೆಯುವ ವಿಷಯದಲ್ಲಿ ಪ್ರತಿ ಹಂತದಲ್ಲೂ ಕೂಡ ಸಿದ್ದರಾಮಯ್ಯನವರ ಪಿ ಎ ಭಾಗಿಯಾಗಿದ್ದಾರೆ. ಅದಕ್ಕೆ ಇವತ್ತು ಇಡಿ ಅಧಿಕಾರಿಗಳು ವಿಚಾರಣೆಯನ್ನು ಮಾಡಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪಾರ್ವತಿಯವರು ಬದಲಿ ನಿವೇಶನ ಕೊಡಿ ಅಂತ ಅರ್ಜಿ ಬರೀತಾರಲ್ಲ ಮೂಡಾಗೆ, ಆ ಪತ್ರ ವ್ಯವಹಾರದಲ್ಲೂ ಇವರ ಪಾತ್ರ ಇದೆ. ಎರಡು ಸಾವಿರದ ಇಪ್ಪತ್ತೆರಡರ ಜನವರಿಯಲ್ಲಿ, ಜನವರಿ ಹದಿನಾಲ್ಕನೇ ತಾರೀಕು ಸೈಟ್ಗಳನ್ನು ಕ್ರಯ ಮಾಡಿಕೊಡಿ ಅಂತ ಪಾರ್ವತಿ ಹೆಸರಿನಲ್ಲಿ ಪತ್ರ ಬರೀತಾರೆ. ಆದರೆ ಹನ್ನೆರಡನೇ ತಾರೀಕೆ ಕ್ರಯ ಆಗೋಗಿರುತ್ತೆ. ಸೈಟ್ಗಳಿಗೆ ಖಾತೆಗಾಗಿ ಅರ್ಜಿ ಹಾಕಿದ್ದು ಪಿ ಎ ಕುಮಾರ್. ಸೈಟ್ ಕೋರಿ ಬರೆದ ಪತ್ರದಲ್ಲಿ ಇವರೇ ಸಹಿ ಹಾಕ್ತಾರೆ. ಪಾರ್ವತಿಯವರು ಸಹಿ ಹಾಕಬೇಕಾದಂತಹ ಜಾಗದಲ್ಲಿ ಸಿದ್ದರಾಮಯ್ಯನವರ ಪಿ ಎ ಸಹಿ ಸೈನ್ ಹಾಕ್ತಾರೆ. ಹದಿಮೂರು ಸೈಟ್ ಕೇಳ್ತಾರೆ, ಹದಿಮೂರು ಸೈಟ್ ಅಲಾಟ್ ಆಗಿರುತ್ತೆ. ಅಲಾಟ್ ಆಗಿರುವ ಹದಿಮೂರು ಸೈಟ್ಗಳ ನಂಬರ್ಗಳನ್ನು ಹಾಕಿ ಈ ಸೈಟ್ಗಳನ್ನು ಕ್ರಯ ಮಾಡಿಸ್ಕೊಡಿ ಅಂತ ಪತ್ರ ಬರೀತಾರೆ. ಮೂಡ ಅಧಿಕಾರಿಗಳು ಹದಿನಾಲ್ಕು ಸೈಟ್ಗಳನ್ನು ರಿಜಿಸ್ಟ್ರೇಷನ್ ಮಾಡಿಕೊಡ್ತಾರೆ ಪಾರ್ವತಿಯವರ ಹೆಸರಿಗೆ. ಹದಿನಾಲ್ಕು ಸೈಟ್, ನೀವು ಆ ಡಾಕ್ಯುಮೆಂಟ್ ನೋಡ್ಬೋದು. ಹದಿಮೂರು ಸೈಟ್ ನಂಬರ್ಸ್ ಎಲ್ಲ ಇದೆ. ಹದಿಮೂರು ಸೈಟ್ಗಳನ್ನು ಇವರ ಹೆಸರಿಗೆ ಅಲಾಟ್ ಆಗಿರುತ್ತೆ. ಅಲಾಟ್ ಆಗಿರೋದನ್ನು ಕ್ರಯ ಮಾಡಿಕೊಡಿ ಅಂತ ಸೈಟ್ ನಂಬರ್ಗಳನ್ನು ಹಾಕಿ ಕೊಡ್ತಾರೆ. ಆದರೆ ಮೂಡ ಅಧಿಕಾರಿಗಳು ಹದಿನಾಲ್ಕು ಸೈಟ್ಗಳನ್ನು ದೊಡ್ಡ ಮನಸ್ಸು ಮಾಡಿಕೊಡ್ತಾರೆ. ನಾನು ಈಗಾಗಲೇ ಹೇಳಿದೆ, ಅರ್ಜಿ ಹಾಕುವುದಕ್ಕೆ ಮೊದಲೇ ಎರಡು ದಿನ ಮುನ್ನನೇ ಕ್ರಯ ಮಾಡಿಬಿಡ್ತಾರೆ. ಮೂಡ ಅಧಿಕಾರಿಗಳು ಅತ್ಯುತ್ಸಾಹದಿಂದ ಕೆಲಸ ಮಾಡಿದ್ದಾರೆ ಈ ಕೇಸ್ನಲ್ಲಿ. ಪಾರ್ವತಿಯವರು ಮನೆಯಲ್ಲೇ ಕೂತು ಕೂತಿರ್ತಾರೆ, ಎಲ್ಲ ಕೆಲಸವನ್ನು ಸಿ ಟಿ ಕುಮಾರ್ ಅವರು ಮಾಡ್ತಾರೆ. ಸಿ ಟಿ ಕುಮಾರ್ ಅವರಿಗೂ ಮಿಗಿಲಾಗಿ ಮೂಡ ಅಧಿಕಾರಿಗಳು ಎಲ್ಲವನ್ನೂ ಕೆಲಸ ಮಾಡ್ತಾರೆ. ಆಕ್ಚುಲಿ ಮುದ್ರಾಂಕ ಶುಲ್ಕವನ್ನು ಪಾವತಿ ಮಾಡಿದ್ದು ಕೂಡ ಅಧಿಕಾರಿಗಳೇ. ಈಗ ದೂರುದಾರರು ಏನು ಹೇಳ್ತಾ ಇದ್ದಾರೆ, ನೀವು ದಾಖಲೆಗಳಲ್ಲಿ ಒಂದು ಎರಡು ದಿನ ಮೊದಲೇ ರಿಜಿಸ್ಟರ್ ಆಗಿದೆ, ರಿಕ್ವೆಸ್ಟ್ ಮಾಡಿರೋದು ಎರಡು ದಿನಗಳ ನಂತರ, ಇದು ಅಕ್ರಮ ಅಲ್ವಾ ಅಂತ ಕೇಳ್ತಿದ್ದಾರೆ. ಒಂದು ಅದು ಅಕ್ರಮ. ಮತ್ತೊಂದು, ಯಾವ ವ್ಯಕ್ತಿಗೆ ಸೈಟ್ ಬೇಕಿತ್ತೋ ಅವರು ಅರ್ಜಿ ಹಾಕೋದಿಲ್ಲ, ಅರ್ಜಿದಾರರ ಹೆಸರೊಂದಿರುತ್ತೆ, ಸಹಿ ಮತ್ತೊಬ್ಬರದ್ದಿರುತ್ತೆ. ಇದಾದರೂ ಕೂಡ ಮೂಡ ಅಧಿಕಾರಿಗಳು ಕ್ರಯ ಹೇಗೆ ಮಾಡಿಕೊಟ್ರು ಅನ್ನುವ ಪ್ರಶ್ನೆ ಮಾಡ್ತಾರೆ. ಇದರಲ್ಲಿ ಅಕ್ರಮ ಇದೆ. ಸಿದ್ದರಾಮಯ್ಯನವರ ಪರವಾಗಿ ಪಿ ಎ ಕುಮಾರ್ ಪ್ರಭಾವ ಬಳಸಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಗಂಗಾಧರ್ ಈ ಕೇಸ್ನಲ್ಲಿ ಮತ್ತೊಬ್ಬ ದೂರುದಾರ, ಅವ್ರು ಮಾತನಾಡಿದ್ದಾರೆ ನೋಡಿ. ಗಂಗರಾಜು,
ಆಯುಕ್ತರು, ಮೈಸೂರು ನಗರ ಅಭಿವೃದ್ಧಿ ಪ್ರಾಯುಕ್ತರ ಆಯುಕ್ತರು ಆಯುಕ್ತರು ಅದ್ರಿಗೆ ಎಂಡಾಸ್ಮೆಂಟ್ ಕೊಡ್ತಾರೆ. ಮೈಸೂರಿನ ಖಾಸಗಿ ಪಿ ಎ ಅಂದ್ರೆ G T Dinesh Kumar, S T Dinesh Kumar ಅವರು, ಅಂದ್ರೆ ಅವರೇನೆ ಸಿ ಟಿ ಕುಮಾರ್ ಅವರು ಎರಡ್ ಸಾವಿರದ ಹದಿನಾಲ್ಕರಿಂದ ಪ್ರಪ್ರಥಮವಾಗಿ ಅರ್ಜಿ ಕೊಟ್ಟಂತ ದಿನದಿಂದಲೂ ಇಲ್ಲಿವರೆಗೂ ಅವರೇ ಫಾಲೋ ಅಪ್ ಮಾಡಿದ್ದಾರೆ. ಏನು ಖಾತೆ ಮಾಡ್ಲಿಕ್ಕೆ ಅರ್ಜಿ ಕೊಟ್ಟಿದ್ದಾರಲ್ಲ, ಅರ್ಜಿ ನೋಡಿ ಪಾರ್ವತಿಯವರ ಹೆಸರಲ್ಲಿ ಅರ್ಜಿ ಕೊಡ್ತಾನೆ, ಆದ್ರೆ ಅಲ್ಲಿ ಸಹಿ ಯಾರ್ದಿದೆ? ಪಾರ್ವತಿಯವ್ರ ಸಹಿ ಇಲ್ಲ. ಇವನೇನ್ ಜಿ ಪಿ ಎ ಹೋಲ್ಡರಾ? ಜಿ ಪಿ ಹೋಲ್ಡರಾ ಸಿ ಟಿ ಕುಮಾರ್ ಏನು ಪಾರ್ವತಿಯವರಿಗೆ? ಇಲ್ಲ, ಪಾರ್ವತಿಯವರಿಗೆ ಖಾಸಗಿ ಪಿ ಎನಾ? ಇಲ್ಲ, ಸಿದ್ದರಾಮಯ್ಯ ಅವರಿಗೆ ಖಾಸಗಿ ಪಿ ಎ. ಅಂದ್ರೆ ಸಿದ್ದರಾಮಯ್ಯವರ ಪ್ರಭಾವ ಇದ್ರೊಳಗೆ ಬೀರಿದೆ. ಈ ಒಂದು ಬದಲಿ ನಿವೇಶನ ತಗೊಳೋದ್ರ ವಿಷಯದಲ್ಲಿ ಪ್ರಮ ಎರಡ್ ಸಾವಿರದ ಹದಿನಾಲ್ಕರಿಂದಲೂ ಇಲ್ಲಿವರೆಗೂ ಸಿದ್ದರಾಮಯ್ಯವರ ಪ್ರಕರಣದಲ್ಲೂ ಅವರ ಖಾಸಗಿ ಪಿ ಎ ಕೆಲಸ ಮಾಡಿದ್ದಾರೆ. ಏನು ಹದಿನಾಲ್ಕು ನಿವೇಶನಗಳು ಮಂಜೂರು ಮಾಡಿದ ಕೊಟ್ಟಿದ್ರಲ್ಲ, ಟೈಟಲ್ ಡೀಡು ಹಕ್ಕುಪತ್ರ ಕೊಟ್ಟಿದಾರಲ್ಲ, ಆ ಕ್ರಯ ಪತ್ರದಲ್ಲಿ ವಿಟ್ನೆಸ್ದಾರರಾಗಿ ಸಿ ಟಿ ಇವರೇ ದಿನೇಶ್ ಕುಮಾರೇ ಸಹಿ ಮಾಡಿದ್ದಾರೆ ಅಲ್ಲೂ ಸಹ. ಅಂದ್ರೆ ಕಾ ಬ್ರಹ್ಮ ಎರಡ್ ಸಾವಿರದ ಹದಿನಾಲ್ಕು ಅರ್ಜಿ ಕೊಟ್ಟ ದಿನದಿಂದಲೂ ಮದು ಎಲ್ಲ ದಿವಸನೂ ಸಹ ಸಿದ್ದರಾಮಯ್ಯರ ಪರವಾಗಿ ಅವರಿಗೆ ಖಾಸಗಿ ಪಿ ಎ ಮೈಸೂರಿನಲ್ಲಿ ಸಿ ಟಿ ಕುಮಾರ್ ಅವರು ಫಾಲೋ ಅಪ್ ಮಾಡಿ ಎಲ್ಲ ರೀತಿಯಲ್ಲೂ ಮಾಡಿರೋದು, ಅಕ್ರಮ ಮಾಡಿರೋದು ಸಾಬೀತಾಗಿದೆ. ಸಿ ಟಿ ಕುಮಾರ್ ಬಂದು ಖಾಸಗಿ ಪಿ ಎ, ಯಾರ ಪಿ ಎ? ಸಿದ್ದರಾಮಯ್ಯವ್ರ ಪಿ ಎ ಹೊರತು ಪಾರ್ವತಿಯವರ ಪಿ ಎ ಅಲ್ಲ. ಸಿದ್ದರಾಮಯ್ಯ.
ಸಿದ್ದರಾಮಯ್ಯನವರ ಮತ್ತೊಬ್ಬ ಆಪ್ತ ರಾಯಚೂರು ಸಂಸದ ಕುಮಾರ್ ನಾಯಕ್ ಸತತ ಏಳು ಗಂಟೆಗಳ ಕಾಲ ಇಡಿ ವಿಚಾರಣೆಯನ್ನ ಎದುರಿಸಿದ್ದಾರೆ. ಮೈಸೂರು ಡಿ ಸಿ ಆಗಿದ್ದಾಗ ಕೃಷಿ ಭೂಮಿಯಾಗಿ ಲೇಔಟ್ ಆಗಿ ಅಭಿವೃದ್ಧಿಯಾಗಿರುವಂತಹ ಭೂಮಿಯನ್ನ ಕೃಷಿ ಭೂಮಿಯಾಗಿ ಪರಿವರ್ತನೆ ಮಾಡಿಕೊಟ್ಟಿದ್ರು ಅನ್ನುವ ಆರೋಪ. ಈ ಕೇಸ್ನಲ್ಲಿ ಸಿದ್ದರಾಮಯ್ಯನವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಕೃಷಿ ಭೂಮಿಯನ್ನ ತಮ್ಮ ಸೋದರಿಗೆ ಗಿಫ್ಟ್ ಡೀಡ್ ಮಾಡಿದ್ರು. ಆದರೆ ಅದು ಕೃಷಿ ಭೂಮಿಯಾಗಿ ಉಳಿದುಕೊಂಡಿರಲಿಲ್ಲ. ಅಲ್ಲಿ ಮೂಡ ಲೇಔಟ್ ಅನ್ನ ಮಾಡೋಗಿತ್ತು, ಸೈಟ್ಗಳಾಗೋಗಿದ್ವು. ಸೈಟ್ಗಳಾಗಿದ್ದನ್ನ ಮೈಸೂರು ಡಿ ಸಿ ಆಗಿದ್ದಂತಹ ಕುಮಾರ್ ನಾಯಕ್ ಅವರು ಪರಿಶೀಲನೆ ಮಾಡಿ ಇದು ಕೃಷಿ ಭೂಮಿ ಅಂತ ಸರ್ಟಿಫೈ ಮಾಡಿದ್ರು. ಹಾಗಾಗಿ ಕುಮಾರ್ ನಾಯಕ್ ಅವರನ್ನ ಲೋಕಾಯುಕ್ತ ಅಧಿಕಾರಿಗಳು ಕೂಡ ವಿಚಾರಣೆ ಮಾಡಿದ್ರು. ಇವತ್ತು ಇ ಡಿ ಅಧಿಕಾರಿಗಳು ಕೂಡ ವಿಚಾರಣೆ ಮಾಡಿದ್ದಾರೆ. ಕುಮಾರ್ ನಾಯಕ್ ವಿರುದ್ಧ ಇರುವಂತಹ ಆರೋಪ ಏನು? ಸಂಸದರಾಗುವುದಕ್ಕೆ ಮೊದಲು ಇವರು ಸರ್ಕಾರಿ ಅಧಿಕಾರಿಯಾಗಿದ್ದರು. ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಐದರವರೆಗೆ ಮೈಸೂರಿನಲ್ಲಿ ಮೂರು ವರ್ಷ ಜಿಲ್ಲಾಧಿಕಾರಿಯಾಗಿದ್ದರು ಕುಮಾರ್ ನಾಯಕ್. ಈಗ ಸಂಸದರು. ಮೂಡಾಗೆ ಜಮೀನು ಸೇರಿದ ಮೇಲೂ ಕೂಡ ಅದನ್ನು ಕೃಷಿ ಭೂಮಿ ಅಂತ ಪರಿವರ್ತನೆ ಮಾಡಿಕೊಟ್ಟಂತಹ ಡಿ ಸಿ. ಮೂಡಾದವರು ಸೈಟನ್ನು, ಜಾಗವನ್ನು ಅಕ್ವೈರ್ ಮಾಡಿಕೊಂಡು ಆ ಜಾಗದಲ್ಲಿ ಸೈಟ್ಗಳನ್ನು ಅಭಿವೃದ್ಧಿ ಮಾಡಿ ಸೈಟ್ ಮಾರಾಟ ಆರಂಭ ಮಾಡಿದ ಮೇಲೂ ಕೂಡ ಆ ಭೂಮಿಯನ್ನು ಕೃಷಿ ಭೂಮಿ ಅಂತ ಸರ್ಟಿಫೈ ಮಾಡ್ತಾರೆ. ಅಲ್ಲಿಯವರೆಗೂ ಆ ಜಾಗ ಮೂಲ ಮಾಲೀಕ ದೇವರಾಜು ಅಂತ ಹೇಳಿಕೊಳ್ಳುವಂತಹ ವ್ಯಕ್ತಿಯ ಹೆಸರಲ್ಲಿರುತ್ತೆ. ಆ ಕೃಷಿ ಭೂಮಿಯನ್ನ ದೇವರಾಜು ಇಂದ ಸಿದ್ದರಾಮಯ್ಯನವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡ್ತಾರೆ. ಯಾಕಂದರೆ ಸೈಟ್ಗಳಾಗಿದೆ ಭೂಮಿಯಲ್ಲಿ, ಮೂಡ ಸೈಟ್ ಮಾಡಿದೆ ಅಂದರೆ ಮಾರಾಟ ಮಾಡೋದಕ್ಕಾಗೋದಿಲ್ವಲ್ಲ, ಅದಕ್ಕಾಗಿ ಅದು ಕೃಷಿ ಭೂಮಿ ಅಂತ ಪರಿವರ್ತನೆ ಮಾಡಲಾಗುತ್ತೆ. ಆ ಕೃಷಿ ಭೂಮಿಯನ್ನು ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿ ತಮ್ಮ ಸೋದರಿ ಪಾರ್ವತಿಯವರಿಗೆ ಗಿಫ್ಟ್ ಡೀಡ್ ಮಾಡ್ತಾರೆ. ಆ ಭೂಮಿ ಗಿಫ್ಟ್ ಡೀಡಾಗಿ ಬಂದ ಮೇಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪಾರ್ವತಿಯವರು ನನಗೆ ಬದಲಿ ನಿವೇಶನ ಕೊಡಿ, ಅಲ್ಲಿ ನಿವೇಶನ ಖಾಲಿ ಇಲ್ಲ, ಅಲ್ಲಿ ನಿವೇಶನಗಳಿಲ್ಲ, ಬದಲಿ ಭೂಮಿಯನ್ನು ಮೈಸೂರಿನ ನಗರದ ಒಳಗೆ ಕೊಡಿ ಅಂತ ಅರ್ಜಿಯನ್ನು ಸಲ್ಲಿಸ್ತಾರೆ. ಅಲ್ಲಿನ ಮಾರ್ಕೆಟ್ ವ್ಯಾಲ್ಯೂ ಬೇರೆ ಇರುತ್ತೆ, ಇಲ್ಲಿನ ಮಾರ್ಕೆಟ್ ವ್ಯಾಲ್ಯೂ ಬೇರೆ ಇರುತ್ತೆ. ಈ ಪ್ರಕರಣದಲ್ಲಿ ಕುಮಾರ್ ನಾಯಕ್ ಅವರು ಡಿ ಸಿ ಆಗಿದ್ದಾಗ ಅಕ್ರಮ ಮಾಡಿದ್ದಾರೆ ಎನ್ನುವ ಆರೋಪ ಇದೆ. ಹಾಗಾಗಿ ಇ ಡಿ ಅಧಿಕಾರಿಗಳು ಇವರನ್ನ ವಿಚಾರಣೆ ಮಾಡಿದ್ದಾರೆ. ಇವರ ವಿರುದ್ಧ ಮತ್ತೂ ಆರೋಪ ಇದೆ. ಆ ಮೂಡ ಸ್ವಾಧೀನಪಡಿಸಿಕೊಂಡಂತಹ ಭೂಮಿಯನ್ನ ಡಿನೋಟಿಫಿಕೇಶನ್ ಮಾಡೋದಕ್ಕೆ ಮಾಲೀಕ ದೇವರಾಜು ಅರ್ಜಿ ಹಾಕಿದ ಪತ್ರ ಬರೆದಿದ್ರಲ್ಲ, ಅದಾದ ನಂತರ ಡಿನೋಟಿಫಿಕೇಶನ್ ಕೂಡ ಆಯಿತು. ಸಿದ್ದರಾಮಯ್ಯನವರಾಗ ಡಿ ಸಿ ಎಂ ಆಗಿದ್ರು. ಆ ಸಂದರ್ಭದಲ್ಲೂ ಕೂಡ ಕುಮಾರ್ ನಾಯಕ್ ಅವರು ಅಕ್ರಮ ಮಾಡಿದ್ದಾರೆ ಅನ್ನುವ ಆರೋಪ ಇದೆ. ಹಾಗಾಗಿ ಇವತ್ತು ಏಳು ಗಂಟೆಗಳ ಕಾಲ ಕುಮಾರ್ ನಾಯಕ್ ಅವರನ್ನ ವಿಚಾರಣೆ ಮಾಡಲಾಗಿದೆ. ಮತ್ತೊಮ್ಮೆ ವಿಚಾರಣೆ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರು ಈ ಕೇಸ್ನಲ್ಲಿ ಆರೋಪಿ ನಂಬರ್ ಒನ್, ಸಿದ್ದರಾಮಯ್ಯನವರ ಪತ್ನಿ ಆರೋಪಿ ನಂಬರ್ ಟೂ, ಈಗ ಆರೋಪಿ ನಂಬರ್ ನಾಲ್ಕು ದೇವರಾಜು ವಿಚಾರಣೆಯಾಗಿದೆ, ಭೂಮಿಯ ಮಾಲೀಕ ಅಂತ ಹೇಳಿಕೊಳ್ಳುವಂತಹ ವ್ಯಕ್ತಿ. ಇದಾದ ನಂತರ ಸಿದ್ದರಾಮಯ್ಯನವರ ಆಪ್ತರ ಮನೆಗಳ ಮೇಲೆ ದಾಳಿಯಾಗಿದೆ. ರಾಕೇಶ್ ಪಾಪಣ್ಣ ಮನೆ ಮೇಲೆ ದಾಳಿಯಾಯಿತು, ಬಿಲ್ಡರ್ ಮಂಜುನಾಥ್ ಅವರ ಮನೆ ಮನೆ ದಾ ಮೇಲೆ ದಾಳಿಯಾಯಿತು, ಮೂಡ ಕಮಿಷನರ್ ಆಗಿದ್ದಂತಹ ನಟೇಶ್ ಅವರ ಮನೆ ಮೇಲೆ ದಾಳಿಯಾಯಿತು, ಅವರ ವಿಚಾರಣೆ ಆಯಿತು. ದಿನೇಶ್ ಅವರ ಮನೆ ಮೇಲೆ ದಾಳಿಯಾಯಿತು, ದಿನೇಶ್ ತಲೆ ಮರೆಸ್ಕೊಂಡು ಓಡೋದ್ರು. ಇವಾಗ C T Kumar personal P A ಜೊತೆಗೆ ಸಿದ್ದರಾಮಯ್ಯನವರ ಆಪ್ತ ರಾಯಚೂರು ಸಂಸದ ಕುಮಾರ್ ನಾಯಕ್ ಅವರ ವಿಚಾರಣೆಯಾಗಿದೆ. ಉಳಿದಿರುವವರು ಯಾರು? ಸಿದ್ದರಾಮಯ್ಯ, ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಮತ್ತು ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ. ಬೈ ಎಲೆಕ್ಷನ್ ನಂತರ ಯಾವುದೇ ಕ್ಷಣದಲ್ಲಿ ಇವರಿಗೆ ನೋಟಿಸ್ ಕೊಡುವಂತಹ ಸಾಧ್ಯತೆ ಇದೆ. ಈ ನೋಟಿಸ್ ಬಗ್ಗೆ ಇವತ್ತು ಸಿದ್ದರಾಮಯ್ಯನವ್ರನ್ನ ಕೇಳಿದಾಗ ಅವ್ರೇನು ಹೇಳಿದ್ರು? ಸಿಟ್ಟು ಮಾಡಿಕೊಂಡ್ರು. ಒಮ್ಮೆ ನೋಡಿ.
ಕುಮಾರ್ ನಾಯಕ್ ಅವ್ರನ್ನ ಇವತ್ತು ಇಡಿ ಮತ್ತೆ ವಿಚಾರಣೆ ಕರೆದಿದೆ ಸರ್. ರಾಯಚೂರು ಎಂ ಪಿ, Raichur M P Kumar Nayak.
ಕರೀಲಿ ಬಿಡಿ, ಕಾನೂನು ಪ್ರಕಾರ ಏನ್ ಮಾಡಬೇಕು ಮಾಡಲಿ.
ಅಲ್ಲ ಸರ್, ಇಡಿ ಅವರು ಓವರ್ ಆಲ್ ಆಗಿ ಹಗರಣ ತನಿಖೆಗಿಂತ ಹೆಚ್ಚಾಗಿ ನಿಮ್ಮ ಪತ್ನಿ ಹದಿನಾಲ್ಕು ಸೈಟ್ಗೆ ಸಂಬಂಧಪಟ್ಟಂತೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿದೆ ಅಂತ ಅನಿಸ್ತಾ ಇಲ್ಲ? ಯಾಕಂದ್ರೆ ದೇವರಾಜ್ ಅವರು ಕರೆದಿದ್ರು ಮೊನ್ನೆ, ಈಗ ಕುಮಾರ್ ನಾಯಕ್ ಅವರು ಕರೆದಿದ್ದಾರೆ.
ಈಗ ಅದು ಒಂದು ಇಡಿ ತನಿಖಾ ಸಂಸ್ಥೆ, ಅವ್ರು ಏನ್ ತನಿಖೆ ಮಾಡ್ತಾರೆ ನಾವು ಅಡ್ಡ ಬರಲ್ಲ. ಏನ್ ತನಿಖೆ ಮಾಡ್ತಾರೆ ಮಾಡಲಿ.
ಪತ್ನಿ ನೋಟಿಸ್ ಏನೋ ಕೊಟ್ಟಿದ್ದಾರೆ ಸರ್.
ಆ
ಪತ್ನಿಯವ್ರಿಗೆ ನೋಟಿಸ್ ಆದ ಕೊಡ್ತಾ ಇದ್ದಾರೆ ಸರ್.
ನೀನೇ ಕೇಳ್ತಾ ಇದೆಯಲ್ಲ, ಅವ್ರು ಕೊಡದೇ ಹೋದ್ರು ನೀನು ನಿನ್ಗೆ ಹೇಳಿದ್ರ?
ಅಲ್ಲ ಅಲ್ಲ ಸರ್, ಅಲ್ಲ ಸರ್, ವಿಚಾರಣೆ ಕರೀತಾರ ಅಂತ ಕೇಳಿದ್ದು.
ಅಲ್ಲ, ನೀನು ಕೇಳಿದ್ರ?
ಇಲ್ಲ ಇಲ್ಲ ಸರ್,
ಮತ್ತೆ ಕೇಳದೆ ಯಾಕೆ ಕೇಳ್ತಾ ಇದೀಯ? Why you are asking?
ಅಲ್ಲ, ಪ್ರೊಸೆಸ್ ನೋಡ್ತಾ ಇದ್ದಾರೆ ಸರ್.
ಅಲ್ಲ, ನಿಮಗೆ ನಿಷ್ಪಕ್ಷಪಾತವಾಗಿ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆಯಾ ಆಸ್ ಎ ಚೀಫ್ ಮಿನಿಸ್ಟರ್?
ಈಗ ನಾನೇನು ಹೇಳಲ್ಲ ಅದ್ರ ಮೇಲೆ, ಏನು ಕಾಮೆಂಟ್.
ಇಡಿ ಅಧಿಕಾರಿಗಳು ಸಿದ್ದರಾಮಯ್ಯನವರಿಗೆ ನೋಟಿಸ್ ಕೊಡಲೇಬೇಕು ನಿಯಮದ ಪ್ರಕಾರ. ಕೇಸ್ ಆಗಿದೆ, ಎಲ್ಲರನ್ನು ವಿಚಾರಣೆ ಮಾಡಿದ್ದಾರೆ, ನೋಟಿಸ್ ಬಂದಿದೆಯಾ ಅಂದರೆ ಸಿಟ್ಟು ಮಾಡಿಕೊಂಡ್ರು. ಇದಿಷ್ಟು ಇವತ್ತಿನ ನ್ಯೂಸ್ ತ್ರೀ ಸಿಕ್ಸ್ಟಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.